ಕಬ್ಬನ್ನು ಕಣ್ಣು ಕಾಣುವುದು, ಕಬ್ಬಿನ ಸಿಹಿಯನ್ನು ಕಾಣದು. ಶಾಸ್ತ್ರವನ್ನು ಬಾಯಿ ಹೇಳುವುದು, ಅದರ ಅರ್ಥವನ್ನು ತಿಳಿಯದು. ಕಲ್ಲು ಉಜ್ಜಿದಾಗ ಕಿಡಿಯು ತೋರುವುದು, ಕಲ್ಲಿನ ಆಳದಲ್ಲಿ ಇರುವ ಬಂಗಾರವ ತೋರದು.
ಕಬ್ಬು ಕಣ್ಣಿಗೆ ಕಾಣುತ್ತದೆ, ಸತ್ಯ ಇದೆ. ಆದರೆ ಕಬ್ಬಿನ ಒಳಗೆ ಇರುವ ಮಧುರ ಸಿಹಿಯಾದ ರಸವನ್ನು ಸವಿದು ಅನುಭವಿಸಲಾರದು ಕಣ್ಣು. ಶಾಸ್ತ್ರದ ವ್ಯಾಖ್ಯಾನ ಬಾಯಿಯಿಂದ ಸುಲಭ ಇದೆ, ಆದರೆ ಅದೇ ರೀತಿ ಒಳ ಮನಸ್ಸಿನಲ್ಲಿ ಅದರ ನಿಗೂಢ ರಹಸ್ಯಮಯ ತಥ್ಯ ಏನಿದೆ ಅನ್ನುವುದನ್ನು ಅದು ತಿಳಿಯದು, ಅಂದರೆ ಬಾಯಿ. ಕಲ್ಲುಗಳು ಒಂದನ್ನೊಂದು ಘರ್ಷಿಸಿದಾಗ ಬೆಂಕಿ ಕಿಡಿ ಬರುತ್ತದೆ, ಆದರೆ ಅದರ ಆಳದಲ್ಲಿ ಅಡಗಿರುವ ಬಂಗಾರವನ್ನು ಆ ಕಿಡಿಗಳ ಬೆಳಕು ತೋರಿಸುವುದಿಲ್ಲ. ಸಾರಾಂಶ: ಐದು ಇಂದ್ರಿಯಗಳಿಂದ ತಿಳಿಯುವ ವಿಷಯ ಅತಿ ಸ್ಥೂಲ, ಅಂದರೆ ದೊಡ್ಡ ದೊಡ್ಡದು ಇರುತ್ತದೆ. ಅವುಗಳ ಅಂತರಾಳದ ರಹಸ್ಯ ಬಹಳ ಸೂಕ್ಷ್ಮ ಸೂಕ್ಷ್ಮ ಇರುತ್ತದೆ.